Chalapathi sir, Chalapathi sir, ಈಗ ಈ ದಿಂಬು ಹಾಸಿಗೆ ಕತೆ ಏನು ಸರ್?
ಹಾಂ ಹಾಂ
ದಿಂಬು ಹಾಸಿಗೆ ಬೆಡ್ಶೀಟ್ ಕತೆ ಏನು? ಆ ವಿಡಿಯೋದಲ್ಲಿ ಹಿಂಬದಿಯಲ್ಲಿ ಕಾಣುತ್ತಿದ್ದ ದಿಂಬು ಹಾಸಿಗೆ ಬೆಡ್ಶೀಟ್ಗಳನ್ನು ಸೀಸ್ ಮಾಡಿದ್ದಾರೆ ಎಸ್ I T ಅಧಿಕಾರಿಗಳು ಅಂತ ಓದ್ತೀವಲ್ವಾ? ಇದರ ಪ್ರಾಮಿನೆನ್ಸ್ ಏನು ಸರ್ ಈ ಕೇಸಲ್ಲಿ?
ಸರಿ. ಅಲ್ಲ, ನಾನು ಇದನ್ನ ಇನ್ವೆಸ್ಟಿಗೇಷನ್ ಪೂರ ನಾನು ಬಿಚ್ಚಿಡ್ಲಿಕ್ಕೆ ಇಷ್ಟ ಇಲ್ಲ.
ಓಕೆ.
ಯಾಕಂದ್ರೆ ಇನ್ವೆಸ್ಟಿಗೇಷನ್ ಪಾರ್ಟ್ನ ಐ ಓಗೆ ನಾನು ಬಿಡಬೇಕು.
ಹ್ಞೂ
It is it is it is a very ಇದು ಡಿಸ್ಕ್ರಿಪ್ಷನ್ ನಾವು ಹೇಳಿದ್ರೆ ತಪ್ಪಾಗ್ತದೆ.
Okay. ಹ್ಞೂ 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 ಓಕೆ ಸರ್, ಆಗಲಿ sir. ಹಾಂ,
Investigation there are there are several points is is there in that very very sensitive play ಇದನ್ನ ಪಾಯಿಂಟ್ಸ್ ಇದೆ.
okay. ಹ್ಞೂ ಹ್ಞೂ
ಸೊ ಅದನ್ನೆಲ್ಲ ನಾನು ಬಿಡಿಸಿ ಹೇಳಲಿಕ್ಕೆ ನಾನು ತಯಾರಿಲ್ಲ.
ಓಕೆ.
ನೀವು ಇದನ್ನ ಕೇಳಿದ್ರೆ ಯಾವುದೋ ಟೆಕ್ನಿಕಲ್ ಆಗಿ how it should be, ಆ ವಿಡಿಯೋ ಬಗ್ಗೆ ಇದ್ರ ಬಗ್ಗೆ.
Video. ಹ್ಞೂ ಹ್ಞೂ ಹ್ಞೂ
Even what I heard is ಇದು ಎಷ್ಟೋ ವರ್ಷಗಳಾದ್ಮೇಲೆ ಅದು it is it has come only in pen drive with hundreds or thousands of pen drives have come come out.
okay. ಹ್ಞೂ ಹ್ಞೂ Okay
That will not an evidence in the before the court of law. It is not an evidence.
Okay okay
ಇಷ್ಟು ನಾನು ಸ್ಪಷ್ಟವಾಗಿ ಹೇಳಬಲ್ಲೆ.
ಸರ್, ಧ್ವನಿ ಸರ್, ಧ್ವನಿ ಧ್ವನಿ chalapathi ಸರ್, ಧ್ವನಿ ಧ್ವನಿ ಕತೆ ಏನು ಅಂತ?
ಯಾಕೆಂದ್ರೆ ಒರಿಜಿನಲ್ ನಾನು ಅದೇ ಹೇಳ್ತೀನಲ್ಲ, ನೀವು ಅದೇ ಸರ್ಟಿಫೈ ಆಗದೆ ಇದ್ಮೇಲೆ ಧ್ವನಿ ಇನ್ನೆಲ್ಲಿ ಬರ್ತದೆ?
ಹ್ಞೂ ಓಕೆ ಓಕೆ.
ಈಗ ರಾಜ್ಕುಮಾರ್ ಧ್ವನಿನ ಎಷ್ಟು ಜನ ಮಾತಾಡೋದಿಲ್ಲ, ಎಷ್ಟು ಫಿಲ್ಮ್ ಆಕ್ಟರ್ದು ಜನ ಧ್ವನಿ ಮಾಸ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಓಕೆ.
ಅಲ್ಲ, ನೀವು ಟಿವಿನಲ್ಲೇ ಬ ನೀವೇ ಮಾಡ್ತಿರಲ್ಲ ದಿನ ಸಂಜೆ ಆದ್ರೆ ಅರ್ಧ ಅರ್ಧ ಗಂಟೆ ಒಂದ್ ಗಂಟೆ ಪ್ರೋಗ್ರಾಮ್, ಸಿ ಎಂ ಮಾತಾಡ್ದಂಗೆನೆ ಹಲವಾರು ಜನ ಮಾತಾಡ್ತಾರೆ.
ಕರೆಕ್ಟ್. ಹ್ಞೂ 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 ಓಕೆ.
ಈಗ ಇದಕ್ಕೇನ್ ಹೇಳ್ತೀರಾ ನೀವು? ನೀವೇ ತೋರಿಸ್ತೀರಾ?
ಮಿಮಿಕ್. ಹ್ಞೂ ನಿಜ ನಿಜ.
No, it it is very simple, very very simple.
ಹ್ಞೂ ಹ್ಞೂ Okay.
ಈಗ ನನ್ನ ಧ್ವನಿನ ಯಾರು ಬೇಕಾದ್ರೂ ಕಾಪಿ ಮಾಡ್ಬೋದು, ನಿಮ್ಮ ಧ್ವನಿನ ಯಾರು ಬೇಕಾದ್ರೂ ಕಾಪಿ ಮಾಡ್ಬೋದು.
ನಿಜ ನಿಜ. ಹ್ಞೂ
ಸೊ ಇದು ಇದು ನಾನು ಎಕ್ಸಾಂಪಲ್ ಹೇಳ್ತಾ ಇರೋದು ನಿಮ್ ನಿಮ್ಮ ಟಿವಿಗಳಲ್ಲೇ ನಾನು daily we can watch half an hour or one hour.
ಅಲ್ಲ sir, ಅದೇನಾಗುತ್ತೆ sir sir ಈಗ ಧ್ವನಿ ತರಂಗದ ವಿಚಾರದಲ್ಲಾಗಲಿ, ಸಹಿ ಫೋರ್ಜರಿ ಪ್ರಕರಣಗಳಲ್ಲಾಗಲಿ ಏನಾಗುತ್ತೆ, ಒಬ್ಬ ಮನುಷ್ಯನ ಧ್ವನಿ ತರಂಗ, ಅದರ ಡೆಪ್ತು, ಅವನು ಬಳಸುವಂಥ ಉಸಿರು, ಅಲ್ಲಿ ಬರ್ತಕ್ಕಂಥ ಹೊಮ್ಮುವಂಥ ಶಬ್ದ, ಇದರ ಆಧಾರದ ಮೇಲೆ ಅಳೆಯಲಾಗುತ್ತೆ ಸರ್.
ಹಾಂ ಹಾಂ
ಇದು ಇದೊಂದು ಭಾಗ. ಎರಡನೇ ಭಾಗ, ಒಂದು ಸಿಗ್ನೇಚರ್ ಆದರೂ ಅಷ್ಟೇ, ಆ ಆ ವ್ಯಕ್ತಿ ಎಷ್ಟು ಪ್ರಮಾಣದಲ್ಲಿ ಪೆನ್ನನ್ನು ಒತ್ತು ಬರೀತಾನೆ, ತೇಲಿಸಿ ಬರೀತಾನ, ಸಮಯ ತಗೊಳ್ತಾನ, ಆ ಶೈಲಿ ಇನ್ನೊಂದ್ರ ಮೂಲಕನೂ ಕಂಡುಹಿಡಿಬೋದಲ್ಲ. ಎಷ್ಟು ಜನ ಯಾರು ಸೈನ್ ಬೇಕಾದ್ರೂ ಮಾಡ್ಬೋದು ಅಂತ ಅಂದ್ಕೊಂಡ್ರು ಕೂಡ ಟೆಸ್ಟ್ಗಳಲ್ಲಿ ಬಹಿರಂಗ ಆಗುತ್ತಲ್ಲ ಸರ್ ಅದು.
ಖಂಡಿತ ಖಂಡಿತ.
ಹ್ಞೂ ಹ್ಞೂ
ನಾನು ಅದನ್ನ ನಾನು ಅದನ್ನೇ ನಾನು ನಿಮ್ಗೆ ಹೇಳಲಿಕ್ಕೆ ಹೊರಟಿದ್ದೆ.
ಓಕೆ
ಒರಿಜಿನಲ್ ಸಿಸ್ಟಮ್ ಇದ್ದಾಗ ಮಾತ್ರನೇ ಇದೆಲ್ಲಾನೇ applicable.
Okay okay ಹ್ಞೂ ಹ್ಞೂ
ಒರಿಜಿನಲ್ ಸಿಸ್ಟಮ್ ಅಂದ್ರೆ ಈಗ ಯಾವ್ದೋ ಒಂದು ಮೊಬೈಲ್ನಲ್ಲೋ ಅಥವಾ ಕ್ಯಾಮ್ರಾದಲ್ಲೋ ರೆಕಾರ್ಡ್ ಮಾಡಿದ್ದೀವಿ, ಆ ಒರಿಜಿನಲ್ ಸಿಸ್ಟಮ್ ಆದಾಗ ಮಾತ್ರ all this theories are applicable.
ಹ್ಞೂ fine. Okay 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 thank you thank you Chalapathi sir.
ನಿಮಗೆ ಬೇರೆ ಸಿಸ್ಟಮ್ನಲ್ಲಿ ಬಂದಾಗ it is all it is not so accountability.
Okay okay sir, thank you thank you Chalapathi sir, thank you thank you.
ನಾನು ಇರ.